Hi guys, ನಮಸ್ಕಾರ ಎಲ್ರಿಗೂ. Welcome back to my channel. So ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇವತ್ತು ನನ್ನ ಮಗಳದು ಮತ್ತು ನಂದು ರೋಟೀನ್ ಹೇಗಿರುತ್ತೆ morning to evening or night ಅಂತ ತೋರ್ಸೋಣ ಅಂತ. ಸೊ ಪಾಪು 2 ತಿಂಗಳಿದ್ದಾಗ ಮತ್ತು 5 ತಿಂಗಳಿದ್ದಾಗ ಒಂದು ಸಲ ಮಾಡಿದ್ದೆ ಈ ಥರ ಮಾರ್ನಿಂಗ್ ಟು ಈವ್ನಿಂಗ್ ರೋಟೀನ. ಸೊ ಹಾಗಾಗಿ ಇವಾಗ ಒಂದು ಸಲ ಮಾಡೋಣ ಅಂತ. ಇವಾಗ ಅವಳಿಗೆ 8 ಮಂತ್ಸ್ ರನ್ನಿಂಗು, ಅಂದರೆ 8 ಕಂಪ್ಲೀಟ್ ಆಗಿದೆ, 9 ರನ್ನಿಂಗು. ಸೊ ಹಾಗಾಗಿ ರೋಟೀನ್ ಹೇಗಿರುತ್ತೆ ಅಂತ ತೋರ್ಸೋಣ ಅಂತ ಈ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಸೊ ಇಲ್ಲಿಗೆ ಬರೋಕ್ಕೂ ಮುಂಚೆನೇ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಅಂದರೆ ಇವಾಗ ಜಸ್ಟ್ ಹಂಗೆ ಅವಳನ್ನ ಒಂದೆರಡು ರೌಂಡು ವಾಕ್ ಮಾಡ್ಸೋಣ ಅಂತ ಹೇಳಿ ಕರ್ಕೊಂಡು ಬಂದೆ. ನನಗಂತೂ ಡೈಲಿ ಅಂದರೆ ಫಸ್ಟೆಲ್ಲ 8, 8:30ಗೆ ಎತ್ತಿ ಅಭ್ಯಾಸ ಆಗಿಬಿಟ್ಟು ಇವಾಗ ಬೇಗ ಎದ್ಬಿಡ್ತಾಳೆ. ಇವಾಗ ಟೈಮ್ 8 ಗಂಟೆ ಆಗಿದೆ, ಇವಳು 7 ಗಂಟೆಗೆ ಎದ್ಲು. ಸೊ ಇಷ್ಟೊತ್ತು ನಾನು ಅವಳನ್ನ ಮಲಗ್ಸೋದಕ್ಕೆ ಟ್ರೈ ಮಾಡಿದೆ, ಬಟ್ ಮಲ್ಕೊಳ್ಳಿಲ್ಲ ಅವಳು. ಸೊ ಹಂಗಾಗಿ ಸರಿ ಅಂತ ಕರ್ಕೊಂಡು ಬಂದೆ. ಅಂದರೆ ಹಂಗೆ ಮಲ್ಕೊಂಡೇ ಇದ್ದರೆ ಒಂಥರ ನನಗೂ ನಿದ್ದೆಗಣ್ಣು ಎಳಿತಾನೇ ಇರುತ್ತೆ, ಒಂಥರ ಮೂಡೇ ಸರಿಗಿರಲ್ಲ. ಹಾಗಾಗಿ ಒಂದು ಸ್ವಲ್ಪ ಹೊರ್ಗಡೆ ಕರ್ಕೊಂಡು ಬಂದೆ. ಒಂದೆರಡು ರೌಂಡ್ ಹೋಗ್ಬಿಟ್ಟು ಮತ್ತೆ ಮನೆಗೆ ಹೋದರೆ ಅವಾಗ ಸ್ವಲ್ಪ ನಾರ್ಮಲ್ ಅಂತ ಅನಿಸುತ್ತೆ. ಹಾಗಾಗಿ ಇವಾಗ ಕರ್ಕೊಂಡು ಬಂದೆ. ಇವಳು ಕೆಳಗಡೆ ನೋಡ ಇರುವೆ ಓಡಾಡೋದನ್ನೆಲ್ಲ ನೋಡ್ತಾ ಕೂತಿದ್ದಾಳೆ ಸುಬ್ಬಿ. ಸೊ ಬಂದಲ್ಲ ಹಂಗೆ ಸೊ ವ್ಲಾಗ್ ಸ್ಟಾರ್ಟ್ ಮಾಡಿಕೊಂಡೆ. ಇದಕ್ಕೂ ಮುಂಚೆ ಒಂದು ಸ್ವಲ್ಪ ಅವಳನ್ನ ಮಲಗ್ಸೋಕ್ಕೆ ಟ್ರೈ ಮಾಡಿದ್ದು, ಅದು ಇದು ಎಲ್ಲ ಒಂದು ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಅದನ್ನು ಆ್ಯಡ್ ಮಾಡ್ತೀನಿ. ಇಲ್ಲೋಡಿ ಇಲ್ಲಿ ಹೊರ್ಗಡೆ ಕರ್ಕೊಂಬಂದ್ಬಿಟ್ರೆ ಆ ಕಣ್ಣಿಗೆ ಏನೇನು ಕಾಣಿಸುತ್ತೆ ಅದು ಎಲ್ಲನೂ ನೋಡಿಕೊಂಡು ಇರುತ್ತೆ ಸುಬ್ಬಿ ಇದು. ಸೊ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ನನ್ನ ರೋಟೀನ ತೋರಿಸ್ತೀನಿ ನಿಮ್ಮ ಜೊತೆಯಲ್ಲಿ ಹೇಗಿರುತ್ತೆ ಅಂತ. ಸೊ ವಿಡಿಯೋನ ಎಂಡ್ವರೆಗೂ ನೋಡಿ ಅಂತ ಹೇಳ್ತಾ, ಸೊ ನೀವು ನನ್ನ ಚಾನಲ್ಗೆ subscribe ಮಾಡ್ಕೊಂಡಿಲ್ಲ, subscribe ಮಾಡ್ಕೊಳ್ಳಿ. ಬಟ್
ಎರಡು ರೌಂಡ್ ವಾಕ್ ಮಾಡಿಬಿಟ್ಟು ಹೋಗ್ತೀನಿ ಮನೆಗೆ. ಅಲ್ಲಿ ಕೂತಿದ್ನಲ್ವಾ, ಅದು ಎದ್ದೇಳಬೇಕಾದ್ರೆ ನೋಡ್ಕೊಳ್ಳಿಲ್ಲ, ಆ ಸೀಟು ಬೆನ್ನಿಗೆ ಹೊಡೆದ್ಬಿಡ್ತು. ಸೊ ಸಖತ್ ನೋವಾಗ್ತಾಯಿದೆ, ಜೋರಾಗಿ ಬಿತ್ತು. ಸೊ ಅದನ್ನೇ ಹೇಳ್ತಾ ಇದ್ದೆ ನನ್ನ ಮಗಳಿಗೆ, ಬಿತ್ತು ನೋಡು ಅಂತ. ಇನ್ನೂ ಒಂದು ಏನಪ್ಪ ಅಂತಂದರೆ, ಸೊ ನಾನು ಎದ್ದ ತಕ್ಷಣವೇ ವ್ಲಾಗ್ ಸ್ಟಾರ್ಟ್ ಮಾಡಿಬಿಟ್ಟಿದ್ದೀನಿ. ಸೊ ಹಾಗಾಗಿ ಹೆಂಗೆ ಇದ್ದೀನಿ ಹಾಗೆ ವ್ಲಾಗ್ ಮಾಡ್ತಾಯಿದ್ದೀನಿ. ಲೈಕ್ ರೆಡಿ ಆಗೋದು, ಸೊ ಆ ಥರದ್ದೆಲ್ಲ ಏನೂ ಮಾಡಿಲ್ಲ, ಯಾರು ಏನೂ ಅಂದ್ಕೊಳ್ಬೇಡಿ. ಸೊ ವ್ಲಾಗ್ಗೋಸ್ಕರ ನೀಟಾಗಿ ರೆಡಿಯಾಗಿ ಅದೆಲ್ಲ ಮಾಡಿಲ್ಲ. ಸೊ ಜಸ್ಟ್ ಹೆಂಗಿದ್ದೀನಿ ನಾನು ಹಾಗೆ ತೋರಿಸ್ತಾ ಇದ್ದೀನಿ ಅಷ್ಟೇ. ವಾಕ್ ಹೋಗೋದಕ್ಕೂ ಮುಂಚೆ ಮಾಡಿದ ಕ್ಲಿಪ್ಪಿಂಗ್ನ ಇವಾಗ ಆ್ಯಡ್ ಮಾಡ್ತಿದ್ದೀನಿ.
Good morning. Good morning. Love you. <laughs> Good morning. Good morning, good morning, good morning, good morning. I love you. ಅವ್ವ ಅಮ್ಮ ಅಮ್ಮ ಅಮ್ಮ.
ಅಯ್ಯ, ಅಪ್ಪ ಅಪ್ಪ ಅಪ್ಪ, ಅಜ್ಜಿ ಏನು? ಅಜ್ಜಿ ಹೇಳು, ಅಜ್ಜಿ ಅಂತೀಯಲ್ಲ, ಅಜ್ಜಿ ಬೇಗ ಹೇಳ್ಬೇಕು. ಅಜ್ಜಿ ಅಜ್ಜಿ ಅಜ್ಜಿ. ನೆಕ್ಸ್ಟ್ ವ್ಲಾಗರು ಇವಳು, ನೆಕ್ಸ್ಟ್ ವ್ಲಾಗರ್ ಇವಳೆ, ವ್ಲಾಗರ್ ಇವಳೆ, ವ್ಲಾಗರು.
ಇವಾಗ ಒಂದು ಸ್ವಲ್ಪ ಬಿಸಿನೀರು ಕುಡಿತಾ ಇದ್ದೀನಿ. ಇವಾಗ ಟೈಮ್ 7:45 ಆಗಿದೆ. ಸೊ ನೋಡಿದ್ರಲ್ಲ, ಬೆಳಿಗ್ಗೆ ಹಿಂಗೆ ಎದ್ಬಿಟ್ಟು ಆಟ ಆಡ್ತಿರ್ತಾಳೆ. ಸಮ್ಟೈಮ್ಸ್ ಏನಾಗುತ್ತೆ ಅಂದರೆ ನನಗೆ ಕಣ್ಣೇ ಬಿಡೋಕ್ಕಾಗಲ್ಲ, ಅಷ್ಟು ನಿದ್ದೆ ಎಳೀತಾ ಇರುತ್ತೆ. ನಿದ್ದೆ ಇಲ್ಲ ಅಂತಂದ್ರೂ ಬೆಡ್ ಮೇಲಿಂದ ಎದ್ದೇಳೋಕ್ಕಾಗಲ್ಲ, ಕಣ್ಣೇ ಓಪನ್ ಮಾಡೋದಕ್ಕಾಗಲ್ಲ. ಯಾಕಂದರೆ ಅಭ್ಯಾಸ ಆಗಿಬಿಟ್ಟಿದೆ ಇವಾಗ 8:30 9 ಗಂಟೆಗೆ ಎದ್ದು. ಸೊ ಹಂಗಾಗಿ ಬೆಳಿಗ್ಗೆ ಅಷ್ಟೊತ್ತಿಗೆ ಎದ್ದೇಳೋಕ್ಕೆ ಕಷ್ಟ ಆಗುತ್ತೆ ನನಗೆ. ಎದ್ದೇಳೋಕ್ಕಾಗಿಲ್ಲ ಅಂತ ಅಂದಾಗ ಏನು ಮಾಡ್ತೀನಿ, ಯಾವುದಾದ್ರೂ ಅವಳದು ಟಾಯ್ಸ್ ಕೊಟ್ಬಿಡ್ತೀನಿ. ಸೊ ಅವಳು ಆಟ ಆಡ್ತಿರ್ತಾಳೆ, ನಾನು ನೋಡ್ಕೊತಾ ಇರ್ತೀನಿ ಹಂಗೆ ಪಕ್ಕದಲ್ಲಿ ಮಲ್ಕೊಂಡು. ಇಲ್ಲ ಅಂತಂದರೆ ಸ್ವಲ್ಪ ನಿದ್ದೆ ಇಲ್ಲ ಅಂತಂದರೆ ಈ ಥರ ಹೊರಗಡೆ ಕರ್ಕೊಂಡೋಗಿ ಒಂದೆರಡು ರೌಂಡ್ ವಾಕ್ ಮಾಡಿಕೊಂಡು ಆಮೇಲೆ ಕರ್ಕೊಂಡು ಬರ್ತೀನಿ. ಸೊ that ಆವಾಗ ಸ್ವಲ್ಪ ಫ್ರೆಶ್ ಅಂತ ಅನಿಸುತ್ತೆ. ಫ್ರೆಶ್ ಏರ್ ತೊಗೊಳೋದ್ರಿಂದ ನಿದ್ದೆನೂ ಒಂದು ಸ್ವಲ್ಪ ಹೋದಂಗೆ ಫೀಲ್ ಆಗುತ್ತೆ. ಸೊ ಆ ಥರ ಮಾಡ್ತೀನಿ. ಸೊ ಡೈಲಿ ಇದೇ ರೀತಿ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗಲ್ಲ. ಅದೇ ನಾನು ಇವಾಗ ಹೇಳಿದ್ನಲ್ಲ, ಸೊ ಆ ಥರ ಯಾವಾಗ ಮೂಡ್ ಹೆಂಗಿರುತ್ತೆ ಸೊ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಸೊ ಇವಾಗ ನೀರು ಕುಡಿದೆ ನಾನು, ಅವಳು ಕ್ಯಾಮ್ರಾ ಇಟ್ಕೊಂಡು ಎಳೆಯೋದಕ್ಕೆ ಹೋಗಿದ್ದಾಳೆ. ನೀರು ಕುಡಿದ್ಬಿಟ್ಟು ಅವಳನ್ನ ವಾಕಿಗೆ ಕರ್ಕೊಂಡು ಹೋಗಿ ಬಂದಿದ್ದು ನಾನು. ಸೊ ಸರಿ, ಇವಾಗ ಒಂದು ಸ್ವಲ್ಪ ಟೀ ಆದರೂ ಕುಡಿಯೋಣ ಅಂತ ಹೇಳಿಬಿಟ್ಟು ಬಂದು ಬೆಡ್ ಮೇಲೆ ಹಾಕ್ದೆ ಅವಳನ್ನ. ಏನಂತಂದರೆ ಸಿಕ್ಕಾಪಟ್ಟೆ ತೀಟೆ ಆಗಿಬಿಟ್ಟಿದ್ದಾಳೆ ಇವಾಗಲಂತೂ. ಆ್ಯಂಡ್ ಇವಾಗ ಅಂಬೆಗಾಲಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ ಆಯಿತಾ. ತೆವಿತಾ ಇದ್ಲು ಮೊದಲು, ಇವಾಗ ಅಂಬೆಗಾಲಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಅಂಬೆಗಾಲು ಇಟ್ಕೊಂಡು ಇಟ್ಕೊಂಡು ಹೋಗಿ ಏನೇನು ಸಿಗುತ್ತೆ ಕೈಗೆ ಅದು ಎಲ್ಲನೂ ಎಳೆದು ಎಳೆದು ಬಿಸಾಕ್ತಾಳೆ. ಸೊ ಅವಾಗಲೇ ನಾನು ಲೈಟ್ ಹಾಕಿರಲಿಲ್ಲ. ಸೊ ಹಾಗಾಗಿ ಫುಲ್ ಕತ್ತಲೆ ಇತ್ತು. ಯಾಕಂದರೆ ನಾನು ಮಲಗ್ಸೋಕ್ಕೆ ಟ್ರೈ ಮಾಡ್ತಿದ್ದೆ ಅಲ್ವಾ. ಸೊ ಕಿಟಕಿ ಬಾಗಿಲು ಎಲ್ಲ ಫುಲ್ಲು ಕ್ಲೋಸ್ ಮಾಡಿ ಲೈಟೆಲ್ಲ ಆಫ್ ಮಾಡಿಬಿಟ್ಟಿದ್ದೆ. ಸೊ ಅವಳು ಮಲ್ಕೊತಾಳೆ ಅಂತ ಹೇಳಿ, ಬಟ್ ಅವಳು ನನ್ನ ಮಲಗಿಸ್ತಾಳೆ ಅಷ್ಟೇ, ಅವಳು ಮಲ್ಕೊಳ್ಳಲ್ಲ. ಸರಿ ಅಂತ ಹೇಳಿ ಇವಾಗ ಒಂದು ಸ್ವಲ್ಪ ಟೀ ಕುಡ್ಕೊತಾ ಇದ್ದೀನಿ ನಾನು. ಆ್ಯಂಡ್ ನನ್ನ ರಿಂಗ್ ಲೈಟ್ ಕೂಡ ಹಾಳಾಗಿಬಿಟ್ಟಿದೆ. ಸಾಲ್ಡ್ರಿಂಗ್ ಏನೋ ಕಟ್ಟಾಗಿದೆ ಅಂತ ಅನಿಸುತ್ತೆ, ಒಳಗಡೆ ಲೈಟ್ ಬರ್ತಾ ಇಲ್ಲ. ಆ್ಯಂಡ್ ಫುಲ್ ಗಬ್ಬಿಡ್ದೋಗ್ಬಿಟ್ಟಿದೆ, ಅದು ಫುಲ್ ಒಡೆದೇ ಹೋಗಿದೆ ಟ್ರೈಪೋಡು. ಸೊ ಹೊಸದು ತೊಗೊಳ್ಬೇಕು ಸ್ಟ್ಯಾಂಡು. ಆ್ಯಂಡ್ ಇನ್ನೂ ಒಂದು ವಿಷಯ ನಿಮ್ಮ ಜೊತೆಲಿ share ಮಾಡಬೇಕು. ಇವಾಗ ನನಗೆ ನಗು ಬರ್ತಿದೆ ಆ ವಿಷಯ ಹೇಳೋದಕ್ಕೆ. ಸೊ ಹೆಂಗಾಗ್ಬಿಟ್ಟಿದೆ ಅಂತಂದರೆ, ಇವಾಗ ಯಾವಾಗಲೂ ಎರಡೇ ಡ್ರೆಸ್ ಹಾಕ್ಕೊಂಡಿರ್ತೀನಿ ನಾನು. ಸೊ ಆ ಡ್ರೆಸ್ ತಪ್ಪಿದ್ರೆ ಈ ಡ್ರೆಸ್ಸು, ಲೈಕ್ ಒಂದು ಎರಡು ಟೀ ಶರ್ಟು ಎರಡು ಪ್ಯಾಂಟ್ ಇಕ್ಕೊಂಬಿಟ್ಟಿದ್ದೀನಿ ಆಯಿತಾ, ಮನೆ ಹತ್ರ ಹಾಕ್ಕೊಳ್ಳೋಕ್ಕೆ. ಆ ಟಾಪ್ ತಪ್ಪಿದ್ರೆ ಇದು, ಈ ಟಾಪ್ ತಪ್ಪಿದ್ರೆ ಅದು. ಸೊ ಅದೇ ರೀತಿಯೇ ಹಾಕ್ಕೊಳ್ತಿರ್ತೀನಿ. ಅಂದರೆ ಇವತ್ತು ಹಾಕಿರ್ತೀನಿ, ಸೊ ಇವತ್ತು ವಾಶ್ಗೆ ಹಾಕ್ಬಿಡ್ತೀನಿ. ಸೊ ಮತ್ತೆ ನಾಳೆ ಅದು ವಾಶ್ ಆಗಿರುತ್ತೆ, ಮತ್ತೆ ಅದನ್ನೇ ಹಾಕ್ಕೊಳ್ತೀನಿ.
ಸೊ ಹಾಗೆ ಆಲ್ಟರ್ನೇಟ್ ಡೇಸ್ ಹಾಗೆ ಹಾಕ್ಕೊಳ್ತಾ ಇದ್ದೀನಿ. ಬಟ್ ಏನಂದರೆ ಈ ಸೆಕೆಗಾಲಕ್ಕೂ ಅದಕ್ಕೂ ಈ ಕುರ್ತಾ ಏನಾದರೂ ಹಾಕ್ಕೊಳ್ಳೋಣ ಅಂತಂದರೆ ಅದು ಆಗಲ್ಲ, ಸಖತ್ ಸೆಕೆ ಆಗ್ತಾ ಇರುತ್ತೆ. ಸೊ ಹಾಗಾಗಿ ಇದೆರಡು ಒಂಥರ ಕಂಫರ್ಟಬಲ್ ಆಗಿರುತ್ತೆ ಅಂತ ಹೇಳಿ ಯಾವಾಗಲೂ ಇದನ್ನೇ ಹಾಕ್ಕೊತೀನಿ. ಬಟ್ ನನಗೆ ವೀಡಿಯೋ ಮಾಡಬೇಕಂದ್ರೆ ಅಥವಾ ಎಡಿಟ್ ಮಾಡಬೇಕಾದ್ರೆ ಅನ್ನಿಸ್ತಾ ಇರುತ್ತೆ, ಯಾವಾಗಲೂ ಇದೇ ಡ್ರೆಸ್ಸಲ್ಲಿ ಇರ್ತೀನಲ್ಲ ಥೂ ಅಂತ. ಬಟ್ ಇವಾಗ ಒಂದು ಸ್ವಲ್ಪ ಕಂಫರ್ಟಬಲ್ ಇರೋವಂಥದ್ದನ್ನು ನಾನು ಚೂಸ್ ಮಾಡ್ತಾಯಿದ್ದೀನಿ. Because ಪಾಪು ಇರೋದ್ರಿಂದ ಅವಳಿಗೆ ಫೀಡ್ ಮಾಡಬೇಕು ಅದೆಲ್ಲ ಇರುತ್ತಲ್ವ, ಹಾಗಾಗಿ ಕಂಫರ್ಟಬಲ್ ಹೆಂಗಿರುತ್ತೆ ನನಗೆ, ಸೊ ಆ ಥರ ನಾನು ಮಾಡ್ತಾಯಿದ್ದೀನಿ. ಇನ್ನೊಂದು ಸ್ವಲ್ಪ ದಿನದಲ್ಲಿ ನಾನು ಒಂದು ಸ್ವಲ್ಪ ಚೇಂಜ್ ಆಗಬೇಕು. ಸೊ ಕಂಫರ್ಟಬಲ್ ಎಲ್ಲ ಬಿಟ್ಟು ಒಂದು ಸ್ವಲ್ಪ ನಾನು ಪ್ರೆಸೆಂಟಿವ್ ಆಗಿರಬೇಕು ಅಂತ ಅಂದ್ಕೊಳ್ತಾ ಇದ್ದೀನಿ. ಸೊ ನನಗೆ ಅದು ಫೀಲ್ ಆಗ್ತಾಯಿದೆ ಆ್ಯಕ್ಚುಲಿ. ಸೊ ನಿಮಗೆ ಮೇ ಬಿ ಆ ಥರ ಫೀಲ್ ಆಗಿರಬಹುದೇನೋ, ಸೊ ಹಂಗಾಗಿ ನಾನೇ ಹೇಳ್ಬಿಡ್ತಿದ್ದೀನಿ ಯಾಕೆ ಅಂತ ಹೇಳಿ. ಸೊ ಡ್ರೆಸ್ ಇಲ್ವ ಇವಳ ಹತ್ರ, ಯಾವಾಗಲೂ ಇದನ್ನು ಹಾಕ್ಕೊತಾಳಲ್ಲ ಅಂತ ಅಂದ್ಕೊಂಡ್ಬಿಡಿ. ಡ್ರೆಸ್ಸು ಸಿಕ್ಕಾಬಟ್ಟೆ ಇದ್ದಾವೆ, ಬಟ್ ಅದೇ ಹೇಳೋದ್ನಲ್ಲ, ನನಗೆ ಸ್ವಲ್ಪ ಕಂಫರ್ಟಬಲ್ ಯಾವುದಿದೆ ಸೊ ಅದನ್ನು ಇವಾಗ ನಾನು ವೇರ್ ಮಾಡೋಕ್ಕೆ ಇಷ್ಟಪಡ್ತಿದ್ದೀನಿ ಅಷ್ಟೇ. ಹಾಗೆ ಒಂದು ಸ್ವಲ್ಪ ಹೊತ್ತು ಅವಳ ಜೊತೇಲಿ ಆಟ ಆಡ್ಕೊಂಡಿದ್ದೆ. ಅದಾದಮೇಲೆ ತಿಂಡಿಗೆ ಇವತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡೆ. ಅಮ್ಮ ಕೇಳ್ತಾಯಿದ್ರು 2 ಡೇಸ್ ಬಿಫೋರು ಪೂರಿ ತಿನ್ನಬೇಕು ಅಂತ. ಸರಿ ಇವತ್ತು ಪೂರಿ ಮಾಡೋಣ ಅಂತ ಅಂದ್ಕೊಂಡೆ. ಅಜ್ಜಿಗೆ ಪೂರಿ ಚಪಾತಿ ಅದೆಲ್ಲ ಏನು ಮಾಡೋಕ್ಕೆ ಬರಲ್ಲ, ಸೊ ಹಾಗಾಗಿ ಸರಿ ನಾನೇ ಮಾಡೋಣ ತಾಳಂತ ಹೇಳಿ ಇವಾಗ ಪೂರಿಗೆ ಹಿಟ್ಟು ಕಲಿಸ್ತಾ ಇದ್ದೀನಿ. ಏನು ಗೊತ್ತಾ, ಪೂರಿ ಮಾಡ್ತಿರೋದಿದೆ ನಾನು ಫಸ್ಟ್ ಟೈಮು. ಸೊ ಒಂದು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಇದಕ್ಕೆ
ಒಂದು 4 ಟೇಬಲ್ ಸ್ಪೂನಷ್ಟು ರವೆ ಹಾಕ್ತಾಯಿದ್ದೀನಿ. ಸೊ ಚಿರೋಟಿ ರವೆ, ಸಣ್ಣ ರವೆ ಬರುತ್ತಲ್ವ ಅದು, ಸೊ ಅದನ್ನು ಹಾಕಿದ್ರೆ ಪೂರಿ ಸಾಫ್ಟಾಗಿ ಉಬ್ಬಿ ಬರುತ್ತೆ ಅಂತ ಹೇಳಿ. ಸೊ ಇದನ್ನು ಚೆನ್ನಾಗಿ ಇವಾಗ ಮಿಕ್ಸ್ ಮಾಡಿಬಿಟ್ಟು ಅಂದರೆ ನಾದ್ಕೊಂಡು ಇಡ್ತೀನಿ. ಹಾಗೆ ಪೂರಿಗೆ ಸಾಗು ಮಾಡ್ಕೊತೀನಿ, ಆಲೂಗೆಡ್ಡೆ ಸಾಗು. ಸೊ ಇದು ಮಾಡೋವರೆಗೂ ಕೂಡ ಅಜ್ಜಿ ಅವಳನ್ನ ಆಟ ಆಡಿಸ್ತಿರ್ತಾರೆ. ಸೊ ಅವಾಗವಾಗ ಅಳ್ತಾ ಇರ್ತಾಳೆ ಸೆಂಟ್ರಲ್ಲಿ, ಬಟ್ ಅವಾಗ ಹೋಗಿ ಒಂದು ಸ್ವಲ್ಪ ಸಮಾಧಾನ ಮಾಡಿ ಬರ್ತೀನಿ, ಆವಾಗ ಸುಮ್ಮನೆ ಆಗ್ತಾಳೆ.
ಏನು ತಿಂತಿದ್ದೀರಾ ಮೇಡಮ್? ಪೂರಿ ತಿಂತಿದ್ದೀರಾ? ಪೂರಿ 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 ಪೂರಿ. ನನಗೆ ಪೂರಿ ಕೊಡವ? ಕೊಡಪ್ಪ ನಂಗೊಂಚೂರು ಕೊಡು ಕೊಡು ಕೊಡು, ಬಿಡು, ಕೊಡು ಮಗಳೇ. ಸುಬ್ಬಿ ಬಾ, ತಿನ್ಸ್ಕೊಡ್ತೀನಿ ನಾನು, ಅಜ್ಜಿ ತಿನ್ನಲಿ ಬಾ.
ಸೊ ಇನ್ನೂ ಫ್ರೆಶ್ ಅಪ್ ಆಗಿಲ್ಲ, ಒಂದು ಸ್ವಲ್ಪ ಫೇಸ್ ವಾಶ್ ಮಾಡಿ ಇವಾಗ ತಲೆಗೆಲ್ಲ ಬಾಚ್ಕೊಂಡು ತಿಂಡಿ ಮಾಡಬೇಕು. ಸೊ ಅಜ್ಜಿ ತಿಂಡಿ ತಿನ್ಕೊತಾರೆ, ಅದಾದಮೇಲೆ ಇವಳನ್ನ ಎತ್ಕೊತಾರೆ, ಆಮೇಲೆ ನಾನು ತಿಂಡಿ ತಿಂತೀನಿ. ಸೊ ಇವಳು ಒಂದು ನಿಮಿಷ ಸುಮ್ಮನಿರಲ್ಲ, ಹೆವಿ ತೀಟೆ ಆಗ್ಬಿಟ್ಟಿದ್ದಾಳೆ. ಹೌದು, ಇವಳು ಹೆವಿ ತೀಟೆ ಇವಳು.
ಇವಳು ಇವಳು ಇಲ್ಲಿ ಅವಳಲ್ಲ ಇವಳು ಶುಭಿ, ಇವಳು ಇಲ್ಲಿ ಇಲ್ಲಿ ಅವಳಲ್ಲ ಇವಳು ಶುಭಿ, ಇವಳು ಹೆವಿ ತೀಟೆ ಇವಳು, ಹೆವಿ ತೀಟೆ ಇವಳು. ಸೊ ಸಖತ್ ಆ್ಯಕ್ಟಿವ್ ಆಗಿಬಿಟ್ಟಿದ್ದಾಳೆ, ಹಿಡಿಯೋಕ್ಕೆ ಆಗಲ್ಲ ಒಂದು ನಿಮಿಷ ಕೂಡ. ಇಳಿಬೇಕು ಕೆಳಗಡೆ, ಅಲ್ಲೋಗಿ ತಲೆ ಹೊಡ್ಕೊಳ್ಬೇಕು ಇದೆ. ಸೊ ತೋರಿಸ್ತೀನಿ ಏನೇನು ಆಡ್ತಾಳೆ ಇವತ್ತು ನಿಮಗೆ ಅಂತ. ಸೊ ಪುರಿ ಮಾಡಿದ್ನಲ್ಲ, ಒಂದು ಸ್ವಲ್ಪ ಅವಳಿಗೂ ಕೂಡ ಪುರಿ ತಿನ್ನಿಸ್ತೀವಿ. ಅಂದರೆ ಮಾರ್ನಿಂಗ್ ಟಿಫನ್ ಮಾಡಿದಾಗ ಏನಾದರೂ ಒಂದು ಚೂರು ಚೂರು ಅವಳ ಬಾಯಲ್ಲಿ ಹಾಕ್ತೀವಿ. ಸೊ ಎಲ್ಲ ಅಭ್ಯಾಸ ಆಗಲಿ ಅನ್ನೋ ಒಂದು ರೀಸನ್ನಿಗೆ. ದೊಡ್ಡವಳಾದ್ಮೇಲೆ ನಾನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ ಹೇಳ್ಬಾರ್ದಲ್ಲ. ಸೊ ಹಾಗಾಗಿ ಒಂದು ಚೂರು ಚೂರು ಎಲ್ಲನೂ ಕೂಡ ಟೇಸ್ಟ್ ಮಾಡಿಸ್ತೀವಿ.
Good girl. ಹೀಗೇನೆ ಒಂದು ನಿಮಿಷ ಕೂಡ ಸುಮ್ಮನೆ ಇರಲ್ಲ, ಮೇಲೆ ಬಿದ್ಕೊಂಡು ಒದ್ದಾಡ್ತಿರ್ತಾಳೆ, ದಾಟ್ಕೊಂಡು ಹೋಗ್ತಾಳೆ ನನ್ನನ್ನು, ದಾಟ್ಕೊಂಡು ಆ ಕಡೆ ಹೋಗಿ ಬಾಟಲ್ಗಳಿದ್ರೆ ಬಾಟಲ್ನ ಎಳ್ದಾಕ್ತಾಳೆ. ಲವ್ ಬರ್ಡ್ಸ್ ಇಟ್ಟಿರ್ತೀನಲ್ವ ಕೇಜು, ಸೊ ಆ ಕೇಜ್ನ ಇಟ್ಕೊಂಡು ಹೊಡಿಯೋಕೆ ಹೋಗ್ತಾಳೆ, ನಿಂತ್ಕೊಳ್ಳೋಕೆ ಟ್ರೈ ಮಾಡ್ತಾಳೆ, ಬಿದ್ದು ತಲೆಗೆ ಏಟು ಮಾಡ್ಕೊತಾಳೆ. ಸೊ ಎಷ್ಟು ತೀಟೆ ಅಂದರೆ ನನಗಂತೂ ಸಾಕಾಗ್ಬಿಡುತ್ತೆ ನಿಜವಾಗ್ಲೂ. ಸಮ್ಟೈಮ್ಸು ಇವನ್ ಸಖತ್ ಸಿಟ್ಟು ಕೂಡ ಬಂದುಬಿಡುತ್ತೆ, ಬಟ್ ಏನೂ ಮಾಡೋದಕ್ಕಾಗಲ್ಲ ಅಲ್ವಾ. ಸೊ ಮಕ್ಳು ಹಂಗೆ ಅಂತ ಅಂದ್ಕೊಂಡು ಒಂದು ಸ್ವಲ್ಪ ನನಗೆ ನಾನೇ ಸಮಾಧಾನ ಮಾಡ್ಕೊತೀನಿ ಅಷ್ಟೇ. ಮೊದಲಾದರೆ ಯಾರಾದರೂ ಎತ್ಕೊಂಡ್ರೆ ನಾನು ಅಯ್ಯಯ್ಯೋ ಎತ್ಕೊಂಡ್ರಲ್ಲ ಅಂತಿದ್ದೆ, ಬಟ್ ಇವಾಗ ಯಾರಾದರೂ ಒಂದು ನಿಮಿಷ ಎತ್ಕೊಳ್ಳಿ ಸಾಕು ಅನ್ನೋ ಥರ ಆಗಿದೆ. ಸೊ ಅಷ್ಟು ಟಾರ್ಚರ್ ಇಕ್ತಾಳೆ ನನ್ನ ಮಗಳು. ಸೊ ತೋರಿಸ್ತೀನಿ ಹೆಂಗೆ ಹಿಂಸೆ ಇಕ್ತಾಳೆ ನಿಮಗೆ ಇವತ್ತು ಅಂತ.
ಏನಿದು ಮಗು ಈ ಥರ ಮಾಡೋದನ್ನೆಲ್ಲ ಟಾರ್ಚರ್ ಅಂತಿದ್ದಾಳೆ ಅಂತ ಅಂದ್ಕೊಂಬಿಡಿ, ಅದೊಂಥರ ಕ್ಯೂಟ್ ಟಾರ್ಚರ್ ಆಯಿತಾ. ಸೊ ತುಂಬ ಚೆನ್ನಾಗಿರುತ್ತೆ ಆ ಟಾರ್ಚರು. ಏನಂದರೆ ಅವಳೊಂದು ಸ್ವಲ್ಪ ಹೊತ್ತು ಮಲ್ಕೊಂಡಿರ್ತಾಳಲ್ವ ಮಧ್ಯಾಹ್ನದ ಹೊತ್ತಲ್ಲಿ, ಸೊ ಅವಾಗ ನಾನು ಎಷ್ಟು ಮಿಸ್ ಮಾಡ್ಕೊತಿರ್ತೀನಿ ಗೊತ್ತಾ ಅವಳನ್ನ. ಅಂದರೆ ಏನಾದರೂ ಒಂದು ತೀಟೆ ಮಾಡ್ತಿರ್ತಾಳ, ಅವಾಗ ಅವಳನ್ನ ಹಿಡ್ಕೊಳ್ಳೋದು ಮಾಡೋದು ಏನಾದರೂ ಒಂದಿರುತ್ತೆ. ಅವಳು ಮಲಗಿರೋ ಟೈಮಲ್ಲಿ ಒಂಥರ ಏನು ಮಾಡ್ಬೇಕಂತಲೇ ನನಗೆ ಗೊತ್ತಾಗಲ್ಲ, ಒಂಥರ ಖಾಲಿ ಖಾಲಿ ಅಂತ ಅನಿಸುತ್ತೆ. ಸೊ ಹಾಫ್ ಆನ್ ಅವರು ನನಗೆ ಏನೂ ಕೆಲಸನೂ ಇರಲ್ಲ, ಏನೂ ಇರಲ್ಲ. ಸೊ ಮಲ್ಕೊಳ್ಳೋಣ ಅಂತಂದರೆ ನಿದ್ದೆನೂ ಕೂಡ ಬರಲ್ಲ. ಆವಾಗ ನಾನು ನನ್ನ ಮಗಳನ್ನ ಮಿಸ್ ಮಾಡ್ಕೊತಿರ್ತೀನಿ. ಸೊ ಮಲ್ಕೊಂಡಲ್ಲ ಯಾವಾಗ ಎದ್ದೇಳ್ತಾಳೆ ಇವಳು ಅಂತ, ಮತ್ತೆ ಅವಳು ಯಾವಾಗ ಎದ್ದೇಳ್ತಾಳೆ ಅದನ್ನು ವೇಟ್ ಮಾಡ್ತಾ ಇರ್ತೀನಿ. ಸೊ ಎದ್ದ ತಕ್ಷಣವೇ ಮತ್ತೆ ಸ್ಟಾರ್ಟ್ ಆಗುತ್ತೆ ಅವಳ ಆಟ. ಸೊ ಅದೊಂಥರ ಕ್ಯೂಟಾಗಿ ಚೆನ್ನಾಗಿರುತ್ತೆ. ಬೆಳಿಗ್ಗೆಯಿಂದ ಸಂಜೆವರೆಗೂ ಕೂಡ ಟೈಮ್ ಹೆಂಗೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಸೊ ಅದಾದಮೇಲೆ ಒಂದು ಸ್ವಲ್ಪ ಫೇಸ್ ವಾಶ್ ಮಾಡ್ಕೊಂಡು ಬಂದು ತಲೆ ಬಚ್ಕೊಂಡೆ. ಹಾಗೆ ಒಂದು ಸ್ವಲ್ಪ ಕ್ರೀಮ್ ಅಪ್ಲೈ ಮಾಡ್ಕೊತಾ ಇದ್ದೀನಿ, ನಾರ್ಮಲ್ ಪಿಲಿಗ್ರಿಮ್ ಅವ್ರದ್ದು ಸನ್ಸ್ಕ್ರೀನ್ ಪ್ಲಸ್ ಮಾಯ್ಶ್ಚರೈಸರ್. ಆ್ಯಂಡ್ ತುಂಬ ಚೆನ್ನಾಗಿದೆ ಪ್ರಾಡಕ್ಟು, ಒಂದ್ಸಲ ನೀವು ಯೂಸ್ ಮಾಡಿ. ಸೊ ನಿಮ್ಗೆ ಏನಾದರೂ ಪಿಂಪಲ್ ಮಾರ್ಕ್ಸ್ ಏನಾದರೂ ಇತ್ತು ಅಂತಂದರೆ ಅದು ಕೂಡ ರಿಮೂವ್ ಆಗುತ್ತೆ. ಹಾಗೆ ಒಂದು ಸ್ಟಿಕ್ಕರ್ ಇಟ್ಕೊತೀನಿ ಅಷ್ಟೇ. ಈ ಜಡೆ ಇವಾಗ ಇನ್ನೊಂದು ಸ್ವಲ್ಪ ಹೊತ್ತು ಹಿಂಗಿರುತ್ತೆ ಅಷ್ಟೇ. ಅದಾದಮೇಲೆ ನನ್ನ ಮಗಳು ಎಲ್ಲ ಎಳ್ದು ಪಚಿತಿ ಮಾಡಿ ಹಾಕ್ತಾಳೆ.
ಅವರಿಗೆಲ್ಲ ಪೂರಿ ಮಾಡಿದೆ, ನಾನು ಒಂದು ಚಪಾತಿ ಮಾಡಿಕೊಂಡೆ. ನನಗೇನೋ ಪೂರಿ ಇಷ್ಟ ಆಗಲ್ಲ ಅಂತ ಹೇಳಿ ಚಪಾತಿನೇ ಮಾಡ್ಕೊಂಡ್ಬಿಟ್ಟೆ.
ಸೊ ಏನಂದರೆ ನಾನು ಪೂರಿ ತಿಂತಾರ ಚಪಾತಿ ಮಾಡಿಕೊಂಡೆ, ಯಾಕಂದರೆ ಪೂರಿ ಒಂಥರ ಆಯಿಲ್ ಆಯಿಲ್ ಅನಿಸುತ್ತಲ್ಲ. ಸೊ ನನಗೇನೋ ಅಷ್ಟಿಷ್ಟ ಆಗಲ್ಲ, ಆಯಿಲ್ ತಿಂತಾಯಿದ್ರೆ ಒಂಥರ ಮುಕ್ಕರ್ದಂಗೆ ಫೀಲ್ ಆಗಿಬಿಡುತ್ತೆ. ಸೊ ಹಂಗಾಗಿ ಒಂದು 4 ಚಪಾತಿ ಮಾಡಿಕೊಂಡೆ.
ಸೊ ತಿಂದ್ಬಿಟ್ಟು ಅವಳ ಮಲಗಿಸ್ಬೇಕು. ಬೆಳಿಗ್ಗೆನೇ ಎದ್ದಿದ್ದಾಳಲ್ಲ, ಸೊ ನಿದ್ದೆ ಬರ್ತಿದೆ ಅವಳಿಗೆ, ಅಳ್ತಿದ್ದಾಳೆ ಸ್ವಲ್ಪ. ಅಂದರೆ ಸುಮ್ಮನೆ ಇರ್ತಾಳೆ, ಹೊರಗಡೆ ಕರ್ಕೊಂಡು ಹೋದರೆ, ಒಳಗಡೆ ಕರ್ಕೊಂಬಂದರೆ ಅಳ್ತಾಳೆ, ಹೊರಗಡೆ ಕರ್ಕೊಂಡು ಹೋಗಲಿ ಅಂತ. ಸೊ ಹೊರಗಡೆ ಎತ್ಕೊಂಡು ಹೋಗಿದ್ದಾರೆ. ಅಷ್ಟೊತ್ತಿಗೆ ತಿಂಡಿ ಮುಗಿಸ್ಕೊಂಡು ಅವಳನ್ನ ಮಲಗಿಸ್ತೀನಿ.
ಇವಾಗ ಟೈಮ್ ಬಂದು 11:30 ಆಗಿದೆ. ಸೊ ಇವಾಗ ಮಲ್ಕೊತಿದ್ದಾಳೆ. ಅವ್ಳು ಮಲ್ಕೊಬೇಕಂದ್ರೆ ಒಂದು ಲಾಲಿ ಹಾಡು ಹೇಳ್ಬೇಕು ಅಂತ ಹೇಳಿದ್ರೆ ಸಾಕು, ಮಲ್ಕೊಂಡ್ಬಿಡ್ತಾಳೆ. ಜೋ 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 ಜೋ. ಸೊ ಈ ಥರ ಒಂದು ಜೋ ಹಾಡಿದ್ರೆ ಮಲ್ಕೊತಾಳೆ. ಅದು ಶ್ರೀ ಚಕ್ರಧಾರಿಗೆ ಸಾಂಗ್ ಇದೆ ಅಲ್ವಾ, ಅದನ್ನು ಹಾಡ್ತೀನಿ. ಸೊ ಹಾಡಿದ್ರೆ ಮಲ್ಕೊತಾಳೆ. ಎಷ್ಟು ಮುದ್ದಾಗಿ ಮಲಗಿದ್ದಾಳಲ್ವಾ. ಸೊ ಇವಾಗ ನಾನು ಕೂಡ ಪಕ್ಕದಲ್ಲಿ ಹಂಗೆ ಮಲ್ಕೊತೀನಿ. ಅವಾಗವಾಗ ಅವಳಿಗೆ ಎಚ್ಚರಿಕೆ ಆಗ್ತಾ ಇರುತ್ತೆ ಏನಾದರೂ ಸೌಂಡ್ ಆದರೆ. ಸೊ ಪಕ್ಕದಲ್ಲಿ ಮಲಗಿದ್ರೆ ಒಂದು ಸ್ವಲ್ಪ ಹೊತ್ತು ಮಲ್ಕೊತಾಳೆ, ಅಟ್ಲೀಸ್ಟ್ ಒಂದು ಹಾಫ್ ಆನ್ ಅವರ್ ಆದರೂ ಮಲ್ಕೊತಾಳೆ. ಇವಾಗ ಟೈಮ್ ಬಂದು 12:10 ಆಗಿದೆ. ಸೊ ಒದ್ದಾಡ್ತಿದ್ದಾಳೆ, ಎದ್ದೇಳ್ತಾಳೆ ಅವಳು ಇವಾಗ. ಸೊ ನಾನು ಕೂಡ ಅವಳ ಪಕ್ಕದಲ್ಲೇ ಮಲ್ಕೊಂಡಿರ್ತೀನಿ ಈ ಟೈಮಲ್ಲಿ. ಒಂದು ಹಾಫ್ ಆನ್ ಅವರ್ ಇರುತ್ತಲ್ವ, ಸೊ ಹಾಗೆ ಫೋನ್ ಇಟ್ಕೊಂಡು ಯೂಸ್ ಮಾಡ್ಕೊಂಡು ಫೋನ್ನ ಏನಾದರೂ ವೀಡಿಯೋ ಇದ್ದರೆ ಎಡಿಟ್ ಮಾಡಿಕೊಂಡು ಮಲಗಿರ್ತೀನಿ ಹಾಗೆ. ಸೊ ಇವಾಗ ಅವಳು ಕೂಡ ಎದ್ಲು. ಇವಾಗ ಅವಳನ್ನ ಅಜ್ಜಿ ಕೈಯಲ್ಲಿ ಕೊಟ್ಬಿಟ್ಟು ಸರಿ ಮಾಡ್ತಾಯಿದ್ದೀನಿ. ಫಸ್ಟ್ ಟೈಮ್ ಸರಿ ಮಾಡಿದಾಗ ರಾಗಿನ ಮೊಳಕೆ ಕಟ್ಬಿಟ್ಟು ಬರೀ ಅದಕ್ಕೆ ಒಂದು ಬಾದಾಮಿ ಏನೋ ಹಾಕಿಬಿಟ್ಟು ನಾವು ಮಾಡಿದ್ದು ಸರಿ. ಬಟ್ ಇವಾಗ ಸ್ವಲ್ಪ ಕಾಳುಗಳೆಲ್ಲನೂ ಕೂಡ ಮಿಕ್ಸ್ ಮಾಡಿ ಮಾಡಿರೋದು. ಸೊ ಫಸ್ಟೇ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಆಮೇಲೆ ಗ್ಯಾಸ್ ಮೇಲೆ ಇಟ್ಟು ಬೇಯಿಸ್ಕೊತೀನಿ. ಸೊ ಅವಾಗ ಗಂಟಾಗಲ್ಲ ಅಂತ ಹೇಳಿ ಈ ಕಪ್ಪಲ್ಲಿ ಒಂದು ಕಪ್ಪಷ್ಟು ಸರಿ ಆಗುತ್ತೆ. ಇದಕ್ಕೆ ಒಂದು ಸ್ವಲ್ಪ ತುಪ್ಪನ ಆ್ಯಡ್ ಮಾಡ್ಕೊಳ್ತೀನಿ. ಸೊ ಮೋಷನ್ ಪ್ರಾಬ್ಲಮ್ ಏನೂ ಆಗದೆ ಇರಲಿ ಅಂತ ಹೇಳಿ. ಸೊ ಇವಳಿಗೆ ತಿನ್ನಿಸೋದು ನನಗೇನು ಕಷ್ಟ ಅನಿಸಲ್ಲ. ಸೊ ಏನು ಹಠ ಮಾಡಲ್ಲ, ಆರಾಮಾಗಿ ತಿನ್ನಿಸ್ಕೊಂಡ್ಬಿಡ್ತಾಳೆ. ಸೊ ಸ್ಟಾರ್ಟಿಂಗ್ ನಾನು ಸ್ಪೂನಲ್ಲಿ ತಿನ್ನಿಸ್ತಾ ಇದ್ದೆ, ಅದಾದಮೇಲೆ ಇವಾಗ ಕೈಯಲ್ಲೇ ತಿನ್ನಿಸ್ತೀನಿ. ಸ್ಪೂನಲ್ಲಿ ಅವಳು ಕರೆಕ್ಟಾಗಿ ತಿನ್ನಲ್ಲ ಅಂತ ಹೇಳಿಬಿಟ್ಟು ತಿನ್ನೋಕ್ಕೆ ಹಠ ಎಲ್ಲ ಮಾಡಲ್ಲ. ಸೊ ಅದು ಇನ್ನೂ ಒಂದು ಒಳ್ಳೆ ಅಭ್ಯಾಸ ನನ್ನ ಮಗಳದು. ಸೊ ಸಮ್ಟೈಮ್ಸ್ ಏನು ಮಾಡ್ತಾಳೆ ಅಂತಂದರೆ ಒಂದು ಎರಡು ತುತ್ತಿಗೆ ಉಗಿಯೋಕ್ಕೆ ಸ್ಟಾರ್ಟ್ ಮಾಡ್ಕೊಂಡ್ಬಿಡ್ತಾಳೆ. ಆವಾಗ ಏನು ಮಾಡ್ತೀನಿ, ಎತ್ಕೊಂಡು ಒಂದು ಸ್ವಲ್ಪ ಹೊರಗಡೆ ಹೋಗಿ ತಲ್ಗ ಅಂತ ಹೇಳಿ ಒಂದು ಡಾಗ್ ಇದೆ, ಅದನ್ನು ತೋರಿಸ್ಕೊಂಡು ತಿನ್ನಿಸ್ತೀನಿ. ಸೊ ಅವಾಗ ಈಸಿಯಾಗಿ ತಿನ್ಕೊಂಡ್ಬಿಡ್ತಾಳೆ. ಇಲ್ಲ ಅಂತಂದರೆ ನಾರ್ಮಲಾಗಿ ಒಳಗಡೆನೇ ತಿನ್ನಿಸ್ತೀನಿ. ಅಂದರೆ ನನಗೆ ದೃಷ್ಟಿ ಆಗಿಬಿಡುತ್ತೆ ಅಥವಾ ಕಾಲ್ಧೂಳಾಗುತ್ತೆ ಅಂತ ನಾನು ಜಾಸ್ತಿ ಹೊರಗಡೆ ಕರ್ಕೊಂಡು ಹೋಗಲ್ಲ ತಿನ್ನೋ ಟೈಮಲ್ಲಿ. ಬಟ್ ಅವಳೇನಾದರೂ ತಿಂದೇ ಇದ್ದಾಗ ಮಾತ್ರ ಹೊರಗಡೆ ಕರ್ಕೊಂಡು ಹೋಗಿ ತಿನ್ನಿಸ್ತೀನಿ. ಹಾಗೆ ಫುಡ್ ರೋಟೀನ್ ಕೇಳ್ತಾ ಇದ್ರಿ, ಏನೇನು ಕೊಡ್ತೀರಾ ಪಾಪುಗೆ ಅಂತ ಹೇಳಿ. ಸೊ ಅದನ್ನ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಪ್ರೇಟಾಗಿ ಒಂದು ವ್ಲಾಗ್ ಮಾಡಿ ಹಾಕ್ತೀನಿ. ಸೊ ನಾನು ಅವಳಿಗೆ ಏನೇನು ತಿನ್ನಿಸ್ತೀನಿ ಏನು ಅಂತ. ಹಾಗೆ ಇವಾಗ ಸರಿ, ನಾನು ಅವಳಿಗೆ ಒಂದೇ ಟೈಮ್ ಅಷ್ಟೇ ತಿನ್ನಿಸೋದು. ಮಧ್ಯಾಹ್ನದ ಹೊತ್ತು ಒಂದು 12:30 ಆರ್ 1 o'clock ಈ ಟೈಮಲ್ಲೇ ತಿನ್ನಿಸ್ಬಿಡ್ತೀನಿ ಅವಳಿಗೆ. ಹಾಲು ಸಾಕಾಗುತ್ತೆ ಅವಳಿಗೆ, ಹಾಗಾಗಿ ನಾನು ಒಂದೇ ಟೈಮ್ ತಿನ್ನಿಸ್ತಾ ಇದ್ದೀನಿ. ಸೊ ಇವಾಗ ಫುಲ್ ಕಂಪ್ಲೀಟಾಗಿ ತಿಂದು ಮುಗಿಸ್ದೆ. ಸೊ ಒಂದು ಕಪ್ಪಷ್ಟು ಫುಲ್ ಖಾಲಿ ಮಾಡ್ತಾಳೆ ಅವಳು ನೀಟಾಗಿ. ಸೊ ತಿಂದಾದಮೇಲೆ ನಾನು ಈ ಥರ ದೃಷ್ಟಿ ತೆಗೆದು ಹಾಕ್ಬಿಡ್ತೀನಿ 3 ಸಲ. ಆಮೇಲೆ ಒಂದು ಬಟ್ಟೆನ ಒದ್ದೆ ಮಾಡಿಕೊಂಡು ನೀಟಾಗಿ ಈ ಥರ ಅವಳ ಬಾಯಿನ ಒರೆಸ್ತೀನಿ. ಯಾಕಂದರೆ ಸರಿ ಫುಲ್ ಬಾಯಿ ತುಂಬ ಮಾಡ್ಕೊಂಬಿಟ್ಟಿರ್ತಾಳೆ ಅವಳು, ಹಾಗಾಗಿ. ಅದಾದಮೇಲೆ ಬಿಸಿನೀರನ್ನ ಹಾರಿಸ್ಬಿಟ್ಟು ಕುಡಿಸ್ತೀನಿ ಅವಳಿಗೆ. ಏನಾದರೂ ತಿನ್ನಿಸ್ಬೇಕಂದ್ರೆ ಈ ಥರ ಕುಡಿಸ್ತೀನಿ. ಹಾಗೆ ಡಾಕ್ಟರ್ ಹೇಳಿರೋದು ಏನಂತಂದರೆ ಅವಾಗ ಒಂದು ಸ್ವಲ್ಪ ಬಿಸಿನೀರು ಕುಡಿಸ್ತಾ ಇರಿ ಬೇಸಿಗೆಗಾಲದಲ್ಲಿ ಅಂತ ಹೇಳಿ.
ಸೊ ಅದಾದಮೇಲೆ ಅವಳನ್ನ ಈ ಥರ ಚಾಪೆ ಮೇಲೆ ಹಾಕ್ಬಿಡ್ತೀನಿ ಕೆಳಗಡೆ. ಸೊ ಅವಳು ಆಟ ಆಡ್ಕೊಂಡಿರ್ತಾಳೆ. ಬೆಡ್ ಮೇಲೆ ಹಾಕಿದ್ರೆ ಏನು ಮಾಡ್ತಾಳೆ ಅಂತಂದರೆ ಬೆಡ್ಡಿಂದ ಇಳಿಯೋದಕ್ಕೆ ಟ್ರೈ ಮಾಡ್ತಾಳೆ, ಅಥವಾ ಕಾರ್ನರ್ಸಿಗೆ ಹೋಗಿ ಜಂಪ್ ಮಾಡ್ತಾಳೆ. ಸೊ ಲಾಸ್ಟ್ ವ್ಲಾಗಲ್ಲಿ ತೋರಿಸಿದ್ನಲ್ವ ಅವಳು ಹೆಂಗೆ ಜರ್ಕೊಡಿತಾಳೆ ಅಂತ, ಆ ಥರ ಮಾಡಿ ಜಂಪ್ ಮಾಡೋದಕ್ಕೆ ಟ್ರೈ ಮಾಡ್ತಾಳೆ. ಹಾಗಾಗಿ ನಾನು ಕೆಳಗಡೆ ಮಲಗಿಸ್ಬಿಡ್ತೀನಿ ಈ ಥರ. ಆ್ಯಂಡ್ ಇನ್ನೂ ಒಂದು ವಿಷಯ ಏನಂತಂದರೆ, ನನ್ನ ಮಗಳು ಇವಾಗ ಅಂಬೆಗಾಲಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಸೊ ಸಖತ್ ಖುಷಿ ಆಗ್ತಾಯಿದೆ ಅದಂತೂ. ಅಂಬೆಗಾಲಿಡೋದು, ಹಾಗೆ ಕೂತ್ಕೊಳ್ಳೋದು ಅದೆಲ್ಲ ಮಾಡ್ತಿದ್ದಾಳೆ. ಟೈಮ್ ಹೆಂಗೆ ಹೋಗ್ತಿದೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಇವಾಗ ಇನ್ನೂ ಅವಳು ಹಾಸ್ಪಿಟಲಲ್ಲಿ ಆ ಸಣ್ಣ ಸಣ್ಣ ಕಣ್ಣನ್ನ ಪಿಣಿ ಪಿಣಿ ಅಂತ ಬಿಟ್ಕೊಂಡು ನೋಡ್ತಾ ಇದ್ಲು ಅನ್ನೋ ಥರನೇ ನನಗೆ ಫೀಲು. ಬಟ್ ಆದರೆ ಆಲ್ರೆಡಿ 8 ತಿಂಗಳು ತುಂಬ ಹೋಗ್ಬಿಟ್ಟಿದೆ ನನ್ನ ಮಗಳಿಗೆ. ಇವಾಗ ಆಲ್ರೆಡಿ ಅವಳು ಅಂಬೆಗಾಲಿಡ್ತಿದ್ದಾಳೆ, ಕೂತ್ಕೋತಿದ್ದಾಳೆ. ಸೊ ಇವಾಗ ಇವಾಗ ಸ್ವಲ್ಪ ನಿಂತ್ಕೊಳ್ಳೋದಕ್ಕೂ ಕೂಡ ಟ್ರೈ ಮಾಡ್ತಿದ್ದಾಳೆ. ಸೊ ಇದನ್ನೆಲ್ಲ ನೋಡ್ತಾ ಇದ್ದರೆ ಯಪ್ಪ ಎಷ್ಟು ಬೇಗ ಟೈಮ್ ಹೋಗ್ತಿದೆ ಅಂತಲೇ ಅನ್ನಿಸ್ತಿದೆ ನನಗಂತೂ. ಸೊ ಇವಾಗ ನೋಡಿದ್ರಲ್ಲ ಹೆಂಗೆ ಬೀಳ್ತಾ ಇದ್ಲು ಕೆಳಗಡೆ ಅಂತ. ಸೊ ಅವಳ ಪಕ್ಕದಲ್ಲಿ ಇಲ್ಲ ಹಿಂದೆ ಮುಂದೆ ಇರಲೇಬೇಕು. ಹಂಗೇನಾದರೂ ನಾವು ಆ ಕಡೆ ಈ ಕಡೆ ಹೋದ್ವಿ ಅಂತಂದರೆ ಬಿದ್ದು ತಲೆ ಹೊಡ್ಕೊತಾಳೆ, ಇಲ್ಲ ಮೂಗು ಹೊಡ್ಕೊತಾಳೆ. ಹಾಗಾಗಿ ಇವಾಗಂತೂ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಬೇಕು ಅವಳನ್ನಂತೂ. ನಾನಂತೂ ಅವಳನ್ನೇ ನೋಡ್ತಾ ಇರ್ಬೇಕು ಈ ಥರ ಕೂತ್ಕೊಂಡು. ಇಲ್ಲಾಂತಂದರೆ ಏನಾದರೂ ಒಂದು ಎಳಿತಾ ಇರೋದು, ಬೀಳಿಸ್ತಾ ಇರೋದು, ಏನಾದರೂ ಒಂದು ಮಾಡ್ತಾ ಇರ್ತಾಳೆ. ಆ್ಯಕ್ಚುಲಿ ಇವತ್ತು ವೀಡಿಯೋ ಅಷ್ಟು ನೀಟಾಗಿ ನಾನು ಕ್ಯಾಪ್ಚರ್ ಮಾಡೋದಕ್ಕಾಗಿಲ್ಲ, ಯಾಕಂದರೆ ಸ್ಟ್ಯಾಂಡ್ ಒಂದು ಸ್ವಲ್ಪ ಹಾಳಾಗಿರೋದ್ರಿಂದ ಕೈಯಲ್ಲೇ ಇಟ್ಕೊಂಡು ವೀಡಿಯೋ ಮಾಡ್ತಾ ಇದ್ದೆ. ಇವಳನ್ನ ನೋಡ್ಕೊತಾ ಇದ್ದೆ, ಜೊತೆಗೆ ವೀಡಿಯೋ ಬೇರೆ ಮಾಡ್ತಿದ್ನಲ್ವ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಅವಳ ಮೇಲೆ ಇತ್ತು ನನಗೆ. ಸ್ಟ್ಯಾಂಡ್ ಇತ್ತಂದರೆ ಸ್ಟ್ಯಾಂಡ್ಗೆ ಹಾಕಿಬಿಟ್ಬಿಟ್ರೆ ಸೊ ನೀಟಾಗಿ ಎಲ್ಲ ರೆಕಾರ್ಡ್ ಆಗುತ್ತೆ. ಅವಾಗ ನಾನು ನಿಮಗೆ ಏನೇನು ತೋರಿಸ್ಬೇಕು ಅದನ್ನು ಮಾತ್ರ ಕಟ್ ಮಾಡಿ ತೋರಿಸ್ಬೋದಿತ್ತು. ಹಾಗಾಗಿ ನಾನೇ ಕೈಯಲ್ಲೇ ವೀಡಿಯೋ ಇಟ್ಕೊಂಡು ಅವಳನ್ನು ಕೂಡ ನೋಡ್ಕೊತಾ ಇದ್ದೀನಿ.
ಮ್ಯೂಸಿಕ್ ಬರ್ತಾ ಇಲ್ಲ.
ಇದು ಪಕ್ಕದ ಮನೆ ಹುಡುಗಿ ಶಿಖರ ಅಂತ ಹೇಳಿಬಿಟ್ಟು. ಸೊ ನಮ್ಮ ಗುಬ್ಬಿಗೆ ಇವಳಂದರೆ ಸಖತ್ ಇಷ್ಟ ಆಯಿತಾ. ಸೊ ಅವಳು ಬರ್ತಿದ್ದಾನೆ ಫುಲ್ ಸ್ಮೈಲ್ ಕೊಡ್ತಾ ಇರ್ತಾಳೆ. ಸೊ ಅವಳ ಪಾಡ್ಗಳು ಕೂತ್ಕೊಂಡು ಇಬ್ಬರನ್ನು ಕೂಡ ಟಾಯ್ಸಲ್ಲಿ ಆಟ ಆಡ್ತಾ ಇರ್ತಾರೆ.
ಸ್ಮೈಲ್ ಮಾಡು ಗುಬ್ಬಿ, ಸ್ಮೈಲ್ ಸ್ಮೈಲ್.
ಹೋಗಲ್ವಾ?
ಪಾಪು ಆಟ ಆಡ್ತಾ ಇದ್ಲು. ಅಷ್ಟೊತ್ತಿಗೆ ಅಮ್ಮ ಕೂಡ ಬಂದರು. ಈ ಥರದೊಂದು ಬುಕ್ ತೊಗೊಂಡು ಬಂದರು. ಆ್ಯಂಡ್ ತುಂಬ ಚೆನ್ನಾಗಿದೆ ಇದು. ಆ್ಯಕ್ಚುಲಿ ಇದು ಹ್ಯಾಂಡಿಕ್ಯಾಪ್ಟೆಡ್ ಅವರು ಪೇಂಟ್ ಮಾಡಿರೋವಂಥದ್ದು. ಸೊ ಫೀಟ್ ಮತ್ತು ಅವರ ಲಿಪ್ಸಲ್ಲಿ ಪೇಂಟ್ ಮಾಡಿರೋದು. ತುಂಬಾ ಬ್ಯೂಟಿಫುಲ್ ಆಗಿದೆ ಬುಕ್ ಅಂತೂ. ಸೊ ಈ ಥರದ ಬುಕ್ಗಳಂತ ತುಂಬ ಇದೆ, ಬಟ್ ನನಗೆ ಏನಾದರೂ ಬರೆಯೋದಕ್ಕೆ ಇಷ್ಟ ಆಗಲ್ಲ, ಯಾಕಂದರೆ ಬರೆದೇ ಅದು ಫುಲ್ ಖಾಲಿ ಆಗಿಬಿಡುತ್ತೆ, ಆಮೇಲೆ ಬಿಸಾಕಬೇಕಲ್ಲ ಅಂತ ಹೇಳಿ ನಾನು ಎಷ್ಟೊಂದು ಬುಕ್ಗಳನ್ನ ಹಾಗೆ ಸ್ಟೋರ್ ಮಾಡಿ ಇಟ್ಕೊಂಡಿದ್ದೀನಿ, ಡೈರಿಗಳೆಲ್ಲನೂ ಕೂಡ.
ಸೊ ಇವಾಗ ಟೈಮ್ ಬಂದು 3:30 ಆಗಿದೆ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಹಾಸ್ಪಿಟಲಿಗೆ ಹೋಗಬೇಕಿತ್ತು ಅಮ್ಮನ ಚೆಕಪ್ಪಿಗೆ ಅಂತ ಹೇಳಿ ಹೋಗ್ತಾಯಿದ್ದೀವಿ. ಸೊ ಇವಳನ್ನ ಮನೇಲೇ ಬಿಟ್ಟು ಹೋಗಿದ್ದೆ ನಿನ್ನೆ. ಅಂದರೆ ನಿನ್ನೆ ಡಾಕ್ಟರ್ ಸಿಕ್ಕಿರಲಿಲ್ಲ, 4ಗೆ ಬರ್ತಾರೆ ಅಂತ ಹೇಳಿದರು. ಅಲ್ಲ ಸಾರಿ, 4 ಒಳಗಡೆ ಇರ್ತಾರೆ ಅಂತ ಹೇಳಿದರು. ಸೊ ಹಾಗಾಗಿ ನೆನ್ನೆ ಚೆಕ್ ಮಾಡಿಸ್ಕೊಳ್ಳಿಲ್ಲ, ಇವತ್ತು ಸೊ ಹಾಗಾಗಿ ಇವಾಗ ಹೋಗ್ತಾಯಿದ್ದೀವಿ. ಸೊ ಎಲ್ಲ ಮನೇಲೇ ಬಿಟ್ಟು ಬರ್ಬೋದಿತ್ತು, ಬಟ್ ಅಜ್ಜಿದು ಇನ್ನೂ ಊಟ ಆಗಿರಲಿಲ್ಲ. ಸೊ ಇವಳಿದ್ರೆ ಫುಲ್ ಕಿತಾಪತಿ ಹಿಂಗೆ. ಸೊ ಹಾಗಾಗಿ ಇವಳನ್ನೂ ಕೂಡ ಎತ್ಕೊಂಡು ಹೋಗ್ತಾ ಇದ್ದೀನಿ.
ಸೊ ಈ ಥರ ಇವಳನ್ನ ಎತ್ಕೊಂಡು ಫಾಸ್ಟಾಗಿ ನಡ್ಕೊಂಡು ವೀಡಿಯೋ ಮಾಡಿಕೊಂಡು ಮಾತಾಡೋದಿದೆಯಲ್ಲ, ಸಖತ್ ಕಷ್ಟ. ಅದಕ್ಕೆ ಈ ಥರ ಉಸಿರು ಬಿಡ್ತಾಯಿದ್ದೀನಿ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ. ಇನ್ನೊಂದೇನೆಂದರೆ, ನಮ್ಮ ಹತ್ರ ಕಾಸಿದ್ರೇನೆ ಜನ ಬರೋದು ಗೈಸ್, ಇಲ್ಲಾಂದರೆ ಬರೋಲ್ಲ ಗೊತ್ತಾ? ಕಾಸಿದ್ರೆ ಜನ ಬರೋದು, ಸಂಬಂಧಿಕರಾದರೂ ಸರಿ ಯಾರಾದರೂ ಸರಿ. ಸೊ ಕಾಸಿದ್ದೆ ಅಂತ ಅಂದಾಗ ಒಂದು ಬೆಲೆ ಇರುತ್ತೆ, ಕಾಸಿಲ್ಲ ಅಂದರೆ ಬೆಲೆನೂ ಇಲ್ಲ, ಮಣ್ಣಂಗಟ್ಟಿನೂ ಇಲ್ಲ. ಚಾಚೆ. ಸೊ ಹಾಸ್ಪಿಟಲಿಂದ ಇವಾಗ ಬಂದ್ವಿ ಜಸ್ಟು. ಸೊ ಅವಳಿಗೆ ಸ್ನಾನ ಮಾಡಿಸಿರ್ಲಿಲ್ಲ, ಸೊ ಹಂಗಾಗಿ ಇವಾಗ ಸ್ನಾನ ಮಾಡ್ಸೋಣ ಅಂತ. ಸೊ ಸ್ನಾನಕ್ಕೆ ರೆಡಿಯಾಗಿದ್ದಾಳೆ ಸುಬ್ಬಿ ಸುಬ್ಬಿ.
ಟೊಮೆಟೊ ತಗೊಬರಕೊಂಡು ಹೋಗೋರ ಹತ್ರ ಮಾತಾಡ್ತಾ ಕುಂತಾಳ.
ಸೊ ಇವಾಗ ಫುಲ್ ಅಳ್ತಾಳೆ. ಮೊದಲಾದರೆ ಫುಲ್ ಖುಷಿಯಾಗಿ ಸ್ನಾನ ಮಾಡ್ಕೊತಾ ಇದ್ಲು, ಇವಾಗ ಫುಲ್ಲು ನಾನ್ ಸ್ಟಾಪಾಗಿ ಸ್ನಾನದಿಂದ ಬರೋವರೆಗೂ ಕೂಡ ಅಳ್ತಾ ಇರ್ತಾಳೆ ತಾನೇ. ಸ್ನಾನ ಮಾಡ್ಕೊಂಡು ಇವಾಗ ನೀಟಾಗಿ ರೆಡಿಯಾಗಿ ಬಂದ್ಲು. ಔಟ್ಫಿಟ್, ನನ್ನ ಮಗಳದ್ದು ಔಟ್ಫಿಟ್, ಔಟ್ಫಿಟ್. ಗುಟ್ಟು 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 ಗುಟ್ಟು. ಸಾರಿ ಕಂದಮ್ಮಮ್ಮ, ಗೊಂಬಮ್ಮ, ಸಾರಿ. ಬಾಯಲ್ಲೇನೋ ಹಾಕೊಂಡಿದ್ಲು, ತೆಗ್ದೇ ಅಳ್ತಿದ್ದಾಳೆ ಅಷ್ಟೇ ಅಷ್ಟೇ. ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಸ್ವಲ್ಪ ಲೇಟ್ ಆಯ್ತು ಇವತ್ತು, ಅಂದರೆ ಹಾಸ್ಪಿಟಲ್ಗೆಲ್ಲ ಹೋಗಿ ಬಂದ್ವಿ ಆ್ಯಂಡ್ ಬಂದು ಅವಳಿಗೆ ಸ್ನಾನ ಮಾಡಿಸಿ ಎಲ್ಲ ಟೈಮ್ ಆಗೋಯ್ತು. ಸರಿ ಅಂತ ಹೇಳಿ ಇವಾಗ ನಾನು ಸ್ನಾನ ಮಾಡ್ಕೊಂಡು ಬಂದೆ. ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂದರೆ ನನ್ನ ರೋಟೀನು ಅಂದರೆ ಬೆಳಗ್ಗೆ ರೋಟೀನು ಒಂದು ಸಂಜೆಯಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋ ಥರ ಫೀಲ್ ಆಗ್ತಿದೆ ನನಗಂತೂ ಇವಾಗ. ಇವಾಗ 7:45 ಆಗಿದೆ. ಸ್ನಾನ ಮುಗಿಸ್ಕೊಂಡು ಬಂದು ಅವಳಿಗೂ ಸ್ವಲ್ಪ ಫೀಡ್ ಮಾಡಿದೆ, ಹಾಗೆ ಮಲ್ಕೊಂಡ್ಳವಳು. ಅಂದರೆ ಮಧ್ಯಾಹ್ನ ಎಲ್ಲ ಮಲಗಿರ್ಲಿಲ್ವಲ್ಲ, ಹಾಗಾಗಿ ಇವಾಗ ಮಲ್ಕೊಂಡ್ಲು.
ಡಬ್ದಲ್ಲಿ ಯಾವ್ದ್ರಲ್ಲ
ಪುಟ್ರಾ ಬನ್ನಿ, ಅಮ್ಮ ಹತ್ರ ಬನ್ನಿ. ಅಣ್ಣಯ್ಯ ಸೀರಿಯಲ್ಲು, ಅಣ್ಣಯ್ಯ ಇಷ್ಟನಾ? ಅಣ್ಣಯ್ಯ ಯಾರು ಇಲ್ಲ ನಿನಗೆ ಅಣ್ಣ ಚಿನ್ನಿಮ್ಮ? ಅವಳಿಗೆ ಇನ್ನೂ ಕೂಡ ನಿದ್ದೆ ಕರೆಕ್ಟಾಗಿ ಆಗಿಲ್ಲ. ಸೊ ಇನ್ನೂ ನಿದ್ದೆ ಕಣ್ಣಲ್ಲೇ ಇದ್ದಾಳೆ. ಸರಿ ಎದ್ದಿದ್ದಲ್ಲ ಅಂತೇಳಿ ಒಂದು ಸ್ವಲ್ಪ ದೃಷ್ಟಿ ತೆಗೆದ್ಬಿಡಮ್ಮ ಅಂತ ಅಂದೆ. ಸೊ ಅವ್ರು ಇವಾಗ ದೃಷ್ಟಿ ತೆಗೆದ್ರು. ಹಾಗೆ ಇವಾಗ ಒಂದು ಸ್ವಲ್ಪ ತಟ್ಟದೆ ಮಲಗಿಸ್ಕೊಂಡು ತೊಡೆ ಮೇಲೆ ಮತ್ತೆ ಮಲ್ಕೊಂಬಿಟ್ಲು. ಇವಾಗ ಒಂದು ಸ್ವಲ್ಪ ಬೇಗ ಮಲಗೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳೆ. ಅಂದರೆ 9 ಗಂಟೆಗೆಲ್ಲ ಮಲ್ಕೊಂಡ್ಬಿಡ್ತಾಳೆ. ಮೊದಲಾದರೆ ಒಂದು 9:30 10 ಗಂಟೆ ಹಂಗೆ ಮಲ್ಕೊತಾ ಇದ್ದು. ಸೊ ಇವಾಗ ಬೇಗ ಏಳೋದಕ್ಕೆ ಸ್ಟಾರ್ಟ್ ಮಾಡಿದ್ದಾಳಲ್ವ, ಹಾಗಾಗಿ ಒಂದು ಸ್ವಲ್ಪ ಬೇಗ ಮಲ್ಕೊತಿದ್ದಾಳೆ ಅಂತ ಅನಿಸುತ್ತೆ. ಆಗ ಟೈಮ್ ಬಂದು 10 o'clock ಆಗಿದೆ. ಸೊ ನಮ್ಮದು ಊಟ ಎಲ್ಲ ಮುಗೀತು. ಇವಳು ಮಲಗಿರೋ ಸ್ಟೈಲ್ ನೋಡಿ ಹೆಂಗೆ ಹಾರಾಕೊಂಡು ಆ ಕಡೆ ಒಂದು ಕಾಲು ಈ ಕಡೆ ಒಂದು ಕಾಲು ಬಿಸಾಕ್ಬಿಟ್ಟು ಮಲ್ಕೊಂಡಿದ್ದಾಳೆ. ಆಲ್ಮೋಸ್ಟ್
ನನ್ನ ಹಸ್ಬೆಂಡ್ ಹೆಂಗೆ ಮಲ್ಕೊತಾರೆ ಹಾಗೇನೆ ಮಲ್ಕೊಂಡಿದ್ದಾಳೆ ಇವಳು ಕೂಡ. ಈಗ ನಾನು ಕೂಡ ಮಲ್ಕೊತಿದ್ದೀನಿ. ಸೊ ಇದಿಷ್ಟು ಕೂಡ ನನ್ನ ಒಂದು ರೂಟೀನ್ ಮಾರ್ನಿಂಗ್ ಟು ನೈಟ್ ಈ ರೀತಿಯಾಗಿತ್ತು. ಹೋಪ್ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ subscribe ಮಾಡ್ಕೊಳ್ಳಿ. Thank you, bye bye.